ಕರ್ನಾಟಕ ಸೌಹಾರ್ದ ಸಹಕಾರಿ ಕಾಯ್ದೆಯ ರಜತ ಮಹೋತ್ಸವದ ಅಂಗವಾಗಿ ಹುಣಸೂರು ತಾಲೂಕಿನಲ್ಲಿ ಹೊಸ ಸೌಹಾರ್ದ ಸಹಕಾರಿ ಸಂಘಗಳನ್ನು ಪ್ರಾರಂಭಿಸುವ ಕುರಿತು ತಾಲೂಕಾ ಮಟ್ಟದ ಪ್ರವರ್ತಕರ ಸಭೆಯನ್ನು 15ರ ಬುಧವಾರ ಬೆಳಿಗ್ಗೆ 11 ಗಂಟೆಗೆ ಡೀಡ್ ಕ್ಯಾಂಪಸ್, HD ಕೋಟೆ ರಸ್ತೆ, ಚಿಕ್ಕ ಹುಣಸೂರು, ಹುಣಸೂರಿನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಜಯವಾಣಿ ಪತ್ರಿಕೆಯ ವರದಿಗಾರರಾದ ಶಿವಕುಮಾರ್ ರವರು ಗಿಡಕ್ಕೆ ನೀರೆರೆಯುವ ಮೂಲಕ ನೆರವೇರಿಸಿ ಮಾತನಾಡಿದರು. ಅಣ್ಣಾ ಹಜಾರೆ ಈ ಸಹಕಾರಿ ಕ್ಷೇತ್ರದಲ್ಲಿ ದುಡಿದು ಹೆಸರುವಾಸಿ ಆದವರು. ಹುಣಸೂರು ಒಂದು ರೀತಿಯ ಮಿನಿ ಇಂಡಿಯಾ. ಇಂತಹ ಪ್ರಯೋಗಗಳು ಇಲ್ಲಿಯೂ ನಡೆಯಲಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡೀಡ್ ಸಂಸ್ಥೆಯ ಅಧ್ಯಕ್ಷರಾದ ಹರ್ಷರವರು ವಹಿಸಿ, ಆದಿವಾಸಿಗಳು ದೊಡ್ಡ ಕನಸು ಹೊತ್ತ ಬಿರ್ಸಾ ಮುಂಡಾ ಸೌಹಾರ್ದ ಸಹಕಾರ ಸಂಘ ಮಾಡಿದ್ದೇವೆ, ಎಲ್ಲರೂ ಮೆಚ್ಚುವಂತಹ ಕಾರ್ಯ ಮಾಡಬೇಕು ಎಂದರಲ್ಲದೆ ಸ್ವಾಭಿಮಾನ ಸ್ವಾವಲಂಬನೆಗೆ ಸಹಕಾರಿ ಕ್ಷೇತ್ರ ಮುಖ್ಯ ಎಂದರು. ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಅನ್ಸೂಯಾರವರು ಮಾತನಾಡಿ, ಕೇವಲ ಸಾಲ ಪಡೆಯಲು ಮಾತ್ರವಲ್ಲದೆ ಪರಸ್ಪರ ಸಹಕಾರ, ರಚನಾತ್ಮಕ ಕಾರ್ಯ ಮಾಡಲು ಸ್ವಾವಲಂಬನೆಯ ಸಂಘ ಮಾಡಬೇಕು ಎಂದರು. ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ HR ಸಿದ್ದೇಗೌಡರವರು ಮಾತನಾಡಿ, ಹೊರರಾಷ್ಟ್ರದ ಆದಿವಾಸಿ ಹೆಣ್ಣು ಮಗಳು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನೊಬೆಲ್ ಪ್ರಶಸ್ತಿ ಪಡೆದರು. ಹುಣಸೂರಿನ ಆದಿವಾಸಿಗಳು ಬಿರ್ಸಾ ಮುಂಡಾ ಸೌಹಾರ್ದ ಕಟ್ಟಿದ್ದಾರೆ ಮತ್ತು ಡೀಡ್ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಶ್ರೀಕಾಂತ್ ರವರು ಡಿ ದೇವರಾಜ್ ಅರಸು ಹೆಸರಿನಲ್ಲಿ ಸಂಘ ಮಾಡಲು ನಮ್ಮೆಲ್ಲರನ್ನ ತೊಡಗಿಸಿದ್ದಾರೆ. ಪ್ರಗತಿ ಹೊಂದುತ್ತಿರುವ ಸಮಾಜದಲ್ಲಿ ಸೌಹಾರ್ದ ಸಂಘಗಳು ಸಹಕಾರಿ ಎಂದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿ ಮತ್ತು ಸ್ವಾಗತವನ್ನು ಸೌಹಾರ್ದ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀ ಸುರೇಶ್ RS ರವರು ನೆರವೇರಿಸಿದರು. ನಂತರ ಹೊಸ ಸೌಹಾರ್ದ ಸಹಕಾರಿಯ ಸ್ಥಾಪನೆಯ ಕುರಿತು ಹಾಗೂ ಸೌಹಾರ್ದ ಚಳವಳಿಯ ಬಗ್ಗೆ ಪ್ರಾಂತೀಯ ಅಧಿಕಾರಿಗಳಾದ ಗುರುಪ್ರಸಾದ್ ಬಂಗೇರ್ ರವರು ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಹುಣಸೂರು ತಾಲೂಕಿನ ಮುಖಂಡರು, ಹೊಸ ಸೌಹಾರ್ದ ಸಹಕಾರಿ ಸಂಘಗಳನ್ನು ಪ್ರಾರಂಭಿಸಲು ಆಸಕ್ತಿ ಇರುವವರು, ಬಿರ್ಸಾ ಮುಂಡಾ ಆದಿವಾಸಿ ಸೌಹಾರ್ದ ಸಂಘದ ಪದಾಧಿಕಾರಿಗಳು, ಡಿ ದೇವರಾಜ್ ಅರಸು ಸೌಹಾರ್ದ ಸಹಕಾರ ಸಂಘದ ಪ್ರವರ್ತಕರು, ನ್ಯಾಷನಲ್ ಲಾ ಸ್ಕೂಲ್ನ ವಿದ್ಯಾರ್ಥಿಗಳು, ರೈತ ಮುಖಂಡ ಹೊಸೂರು ಕುಮಾರ್, ನಗರಸಭಾ ಸದಸ್ಯ ದೇವರಾಜ್ ನಾಯಕ್, ಉದ್ಯಮಿ ಡಾಕ್ಟರ್ ನಾಗೇಗೌಡ, ಪತ್ರಕರ್ತ ಹನಗೋಡು ನಟರಾಜ್, ಸಾಹಿತಿ ಮರದೇಶ ಮೂರ್ತಿ ಪಿರಿಯಾಪಟ್ಟಣ ಹಾಗೂ HD ಕೋಟೆಯ ಪ್ರತಿನಿಧಿಗಳು ಭಾಗವಹಿಸಿದ್ದರು. ವರದಿ ಶ್ರೀಕಾಂತ್ ಹುಣಸೂರು.